ಲೀಟ್ರಲ್ಲಿ 90 ಲೀಟ್ರು ಈಗ ನಲ್ಲಂಗ್ನಲ್ಲಿದ್ದು ಹಾಲಿ ಬತ್ತಾದೆ. ಅವರು ಹೊಸ ಸಂಘ ಮಾಡಿದ್ರು ನಾವು ಹೋಗಲ್ಲ ಅದಕ್ಕೆ, ನಾವು ಇದರಲ್ಲೇ ಮುಂದುವರಿತೀವಿ, ನಮಗೇನು ಅನಾನುಕೂಲ ಆಗಿಲ್ಲ ಈ ಸಂಘದಿಂದ ಅಂತ ಅವರು ಲೆಟ್ರ್ ಸಮೇತ ಕೊಟ್ಟವ್ರೆ ಒಕ್ಕೂಟಕ್ಕೆ, ನಮ್ಗೆ ಡೈರಿಗೆ ಎಲ್ಲ. ನಾವು ರಾಜಕೀಯ ಮಾಡ್ತಾಯಿಲ್ಲ, ರಾಜಕೀಯ ಮಾಡಿರೋರು ಅವರು. ಈ ಥರ ಯಾವುದನ್ನ ಶಿಫಾರಸ್ ಲೆಟ್ರ್ ಶರತ್ ಬಚ್ಚೇಗೌಡ್ರು ಯಾವುದನ್ನ ಕೊಟ್ಟಿದ್ದರೆ ಅವ್ರು ಹೇಳೋಕ್ಕೆ, ಶರತ್ ಬಚ್ಚೇಗೌಡ್ರ ಹತ್ರ ಇದುವರೆಗೂ 6 ವರ್ಷದಿಂದ ಇವ್ರೇನು ಒಂದು ಅರ್ಜಿ ಕೊಟ್ಟಿಲ್ಲ, ನಮ್ಮ ಊರಿಗೆ ಒಂದು ಹೊಸ ಸಂಘ ಕೊಡಿ ಮಾಡಿಕೊಡಿ ಅಂತೇನು ಮನವಿ ಕೊಟ್ಟಿಲ್ಲ ಇದುವರೆಗೂ. ನಮ್ಮ ಸಂಘಕ್ಕೂ ಬಂದು ಅರ್ಜಿ ಕೊಟ್ಟಿಲ್ಲ ಅವರು. ಅದು ಸಹಕಾರ ಸಂಘಗಳನ್ನ ಅವ್ರಿಗೆ ಸೇರಿದ್ದು, ನಮಗೆ ಸೇರಿದ್ದಲ್ಲ. ಅವ್ರು ಮಾಡಿದ್ರೆ ಹೊಸ ಸಂಘ ಮಾಡಿದ್ರೆ ನಮಗೇನು, ನಾವೇನು ಅವ್ರಿಗೇನು ತೊಂದರೆ ಏನಿಲ್ಲ. ನಮ್ಮನ್ನು ಹೇಳ್ದೆ ಕೇಳದೆ AR ಬಿಡುಗಡೆ ಮಾಡಿದ್ದಕ್ಕೆ ನಾನು AR ವಿರುದ್ಧ ಹೋಗಿದ್ದೀನಿ ಹೊರತು ಈ ಗ್ರಾಮಸ್ಥರ ವಿರುದ್ಧ ನಾನು ಹೋಗಿಲ್ಲ. ಸ್ಥಾಪನೆ ಆಗಿದ್ದು 1986ರಲ್ಲಿ. ಕಾರ್ಯವ್ಯಾಪ್ತಿಯಲ್ಲಿ ನಲ್ಲಂಗನಹಳ್ಳಿ ಸೇರಿ ಸಂಘ ಸ್ಥಾಪನೆಯಾಗಿ ಗೋಪಾಲಕೃಷ್ಣ ಅಂತ ಅಧ್ಯಕ್ಷರಾಗಿದ್ದರು. ಆಮೇಲೆ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಅಂತ ಅಂಕೋನಹಳ್ಳಿ ಗ್ರಾಮದವರು ಕಾರ್ಯದರ್ಶಿ, ನಲ್ಲಂಗನಹಳ್ಳಿ ಗ್ರಾಮದವರು ಅಧ್ಯಕ್ಷರಾಗಿ, ಸಹಾಯಕರಾಗಿ ಎಂ ನಾರಾಯಣಗೌಡ ಅಂತ ಅವಾಗೇ ಇದ್ದರು ಇವರು. ಭಾಳ ಚೆನ್ನಾಗಿ ನಡೆಸ್ಕೊಂಡು ಇದುವರೆಗೂ ಬಂದಿದೆ. 2018ರಲ್ಲಿ ನನ್ನ ಅಧ್ಯಕ್ಷನಾಗಿ ಚುನಾವಣೆ ನಡೆದು, ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಆಯ್ಕೆಯಾಗಿ ನನ್ನೇ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಸಂಘದಲ್ಲಿ ಬರೋ ಆದಾಯದಿಂದ ಕುಡಿಯೋ ನೀರಿನ ಘಟಕ ಸ್ಥಾಪನೆ ಮಾಡ್ಯಾರೆ 2017ರಲ್ಲಿ, ನನಗಿಂತ ಹಿಂದೆನೆ, ನಾನು ಬರೋದಕ್ಕೆ ಮುಂಚೆನೇ ಆಗಿದೆ. ಅಂಗಡಿ ಮಳಿಗೆಗಳು ಕಟ್ಟ್ಯವ್ರೆ ಸಂಘದ ಲಾಭದ ಹಣದಲ್ಲಿ. ಆದ್ದರಿಂದ ಬರೋದು ಹಣವನ್ನು ಸಂಘಕ್ಕೆ ಹಾಕ್ಯಂತೀವಿ, ಅದನ್ನು ತಿರುಗಿ ವರ್ಷ ವರ್ಷ ಉತ್ಪಾದಕರಿಗೆ ಬೋನಸ್ ಆಗಿ ಕೊಡ್ತೀವಿ, ವರ್ಷ ವರ್ಷ ಗಿಫ್ಟ್ ಕೊಟ್ಟಿದ್ದೀವಿ. ಇದುವರೆಗೂ ಯಾವುದೇ ಯಾರಿಗೂ ಎರಡೂರು ಗ್ರಾಮದ ಹಾಲು ಉತ್ಪಾದಕರಿಗೂ ಯಾವುದೇ ತಾರತಮ್ಯ ಮಾಡಿಲ್ಲ ನಾವು ಇದುವರೆಗೂ. ನಡ್ಕೊಂಡು ಬರ್ತಾಯಿದ್ದೀವಿ. ಈಗ ಸುಮಾರು ಈ ಸುರೇಶ ಅನ್ನೋನು ನಲ್ಲಂಗನಹಳ್ಳಿ ಗ್ರಾಮದ ಸುರೇಶ ಅನ್ನೋನು ಸೂಲ್ಬೆಲೆಯಲ್ಲಿ ವಾಸ ಇದ್ದಿದ್ದವನು. ಈಗ 8 ವರ್ಷ ಆಯ್ತು ಅವನು ಊರಕ್ಕೆ ಬಂದು. ಊರಕ್ಕೆ ಬಂದ ತಕ್ಷಣವೇ ಅವನ ಕೈ ಹಾಕಿದ್ದು ಸಂಘದ ಮೇಲೆ ಕಣ್ಣು ಹಾಕ್ದ ಅವನು. ಸಂಘದ ಮೇಲೆ ಕಣ್ಣಾಕಿ ಚುನಾವಣೆ ಆಗಂಗೆ ಮಾಡ್ದೆ. 86ರಲ್ಲಿ 38 ವರ್ಷದಿಂದ ಚುನಾವಣೆ ಆಗಿದ್ದು ಮೊನ್ನೆ ಚುನಾವಣೆ ನಡೆಯಂಗೆ ಮಾಡ್ದೆ. ಅವ್ರನ್ನ ಸೇರ್ದಾರನ್ನ ಎತ್ಕಟ್ಟಿ ಚುನಾವಣೆ ನಡೆಯಾಗ ಮಾಡ್ದೆ. ಚುನಾವಣೆ ನಡೆದಾಗ ಒಬ್ಬ ಸದಸ್ಯರು ಅವ್ರ ಪರವಾಗಿ ಗೆಲ್ಲಿಲ್ಲ, ಎಲ್ಲ ನಮ್ಮ ಪರವಾಗಿಯೇ ಸದಸ್ಯರು ಆಯ್ಕೆ ಆದರು. ಇದ್ರ ಮೇಲೆ ಅವನು ಪಿತೂರಿ ಮಾಡಿ ನಲ್ಲಾಂಗನಹಳ್ಳಿನಲ್ಲಿ ಕೆಲವ್ರನ್ನ ಎತ್ಕಟ್ಟಿ ಹೊಸ ಸಂಘ, ಮಹಿಳಾ ಸಂಘ ಮಾಡೋಣ ಅಂತ ಹೊರಟ.
ಹೊರಟು ಒಕ್ಕೂಟಕ್ಕೊಂದು ಅರ್ಜಿ ಕೊಟ್ಟ, ನಮ್ಮೂರಿಗೆ ಒಂದು ಸಂಘ ಮಾಡಿಕೊಡಿ ಅಂತ. ಒಕ್ಕೂಟದವರು ಬಂದು ಒಂದು ಅಧಿಕಾರಿನ ಕಳಿಸಿ ಸಮೀಕ್ಷಾ ವರದಿ ಮಾಡಿದ್ರು. ಇಲ್ಲಿ ಹಾಲಿದೆಯಾ ಏನು, ಎಷ್ಟು ಜನ ಹಾಲು ಹಾಕ್ತಾರೆ ಅಂತ. ಪ್ರಥಮದಿಂದ ನಲ್ಲಂಗನಹಳ್ಳಿ ಗ್ರಾಮದಲ್ಲಿ 28 ಮನೆ, ಈ ಗ್ರಾಮದಲ್ಲಿ ನಲ್ಲಂಗನಹಳ್ಳಿ ಗ್ರಾಮದಲ್ಲಿ 28 ಮನೆ, ಅಂಕೋನಹಳ್ಳಿ ಗ್ರಾಮದಲ್ಲಿ 65 ಮನೆ ಪ್ರಥಮ 86ರಲ್ಲಿ ಇದ್ದಿದ್ದು. 28 ಮನೆಯಲ್ಲಿ ಒಂದು 12-15 ಜನ ಹಾಲು ಹಾಕೋರು ನಲ್ಲಂಗನಹಳ್ಳಿ ಗ್ರಾಮಸ್ಥರು. ಅಂಕೋನಹಳ್ಳಿಯಲ್ಲಿ ಒಂದು 48 ಜನ ಹಾಲು ಹಾಕೋರು. ಎರಡೂ ಸೇರಿ ಸುಮಾರು ಒಂದು 15-16 ಕ್ಯಾನು ಹಾಲು ಹೋಗ್ತಾಯಿದೆ ದಿವಸ, 20 ಗಂಟೆ ಹೋಗ್ತಾಯಿದೆ. 1000 ಲೀಟ್ರಕ್ಕೂ ಬಂದಿತ್ತು. ಚೆನ್ನಾಗಿ ಎಲ್ಲ ರೈತರೇ, ಎಲ್ಲ ಹಾಲು ಉತ್ಪಾದಕರೇ ಇರೋದು. ಹಿಂಗಿರಬೇಕಾದಾಗ ಸಮೀಕ್ಷಾ ಮಾಡೋಕ್ಕೆ ಬಂದು ಸಮೀಕ್ಷಾ ವರದಿ ಎಲ್ಲ ತಯಾರು ಮಾಡಿ ಕೆಲವ್ರು ಏನು ಮಾಡಿದ್ರು, ನಲ್ಲಂಗನಹಳ್ಳಿ ಗ್ರಾಮಸ್ಥರೇ ಕೆಲವರು, ನಾವು ಅವರು ಹೊಸ ಸಂಘ ಮಾಡಿದ್ರು ಅವರು ಒಕ್ಕೂಟದವ್ರು ಕೇಳಿದ್ರು, ಅವರು ಅರ್ಜಿ ಸಮೇತ ಕೊಟ್ಟರು. ನಾವು ಅವರು ಮಹಿಳಾ ಸಂಘ ಹೊಸ ಸಂಘ ಮಾಡಿದ್ರು ನಮಗೇನು ಈ ಸಂಘದಿಂದ ತೊಂದರೆ ಆಗಿಲ್ಲ, ನಾವು ಈ ಸಂಘ ಬಿಟ್ಟು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲಿ ಮುಂದುವರಿತೀವಿ ಅಂತ 8-10 ಜನ ಅರ್ಜಿ ಸಮೇತ ಕೊಟ್ಟರು. ಇನ್ನು 10 ಜನ ಅವರು ನಾವು ಮಾಡ್ಕೊಂತೀವಿ ಅಂತ ಅವ್ರು ಹೊರಟಿದ್ರು. ಈ ಸಮೀಕ್ಷಾ ವರದಿಯಲ್ಲಿ ಏನಾಯಿತು, ಅವರು ಒಕ್ಕೂಟದವರು ಇಲ್ಲಿ ಹೊಸ ಸಂಘ ಸ್ಥಾಪನೆ ಮಾಡೋಕ್ಕೆ ಅಗತ್ಯ ಆದಂಥ ಈ ಮೂಲ ಸಂಘದಿಂದ ಈ ಊರು ಎರಡು ಜೋಡಿ ಗ್ರಾಮಗಳಾಗಿರೋದ್ರಿಂದ ಇಲ್ಲಿ ಹೊಸ ಸಂಘ ಸ್ಥಾಪನೆ ಮಾಡೋಕ್ಕೆ ಅಗತ್ಯ ಇಲ್ಲ ಅಂತ ವರದಿ ಕೊಟ್ಟರು. ಯಾರಿಗೆ? ARಗೆ. 2017ರಲ್ಲಿ. 17ರಲ್ಲಿ ಅವರು ವರದಿ, ಸಮೀಕ್ಷಾ ವರದಿ ಐತೆ ನನ್ನ ಹತ್ರ. 2017ರಲ್ಲಿ ಅವರು ಶಿಫಾರಸ್ಸು ಮಾಡಿಲ್ಲ, ಹೊಸ ಸಂಘ ಸ್ಥಾಪನೆ ಮಾಡಲು ಶಿಫಾರಸು ಮಾಡಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ರೂ ಆ ಟೈಮಲ್ಲಿ ಇದ್ದ ಶಾಸಕರ ಪತ್ರದ ಮುಖೇನ ದೊಡ್ಡಬಳ್ಳಾಪುರ AR ಸಹಕಾರ ಸಂಘಗಳ ನಿಬಂಧಕರಿಗೆ ಪತ್ರ, ಈ ಶಾಸಕರು ಪತ್ರ ಬರೆದು ನಮ್ಮ ಸಂಘಕ್ಕೆ ಹೇಳ್ಬೇಕು ನಲ್ಲಂಗನಹಳ್ಳಿ ಗ್ರಾಮನ ಬಿಡುಗಡೆ ಮಾಡಿ ಅಂತ. ಅದನ್ನೇನು ಮಾಡ್ದೇನೆ ಏಕಾಏಕಿ ಆದೇಶ ಮಾಡಿದ್ರು 10/10/2018ರಲ್ಲಿ ಹೊಸ ಸಂಘ ನಮ್ಗೆ ಬಿಡುಗಡೆ ಮಾಡಿಕೊಡಿ ಅಂದ್ಬಿಟ್ಟು ನಮ್ಗೆ ಆದೇಶ ಮಾಡಿದ್ರು ಸಹಾಯಕ ನಿಬಂಧಕರು. ಆಗ ನಾನು 2018ರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ನಾನು ಹೈಕೋರ್ಟ್ಗೆ ಇದನ್ನು ನಮ್ಮ ಸಂಘಕ್ಕೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ಹೈಕೋರ್ಟ್ಗೆ ನಾನು ಅರ್ಜಿ ಹಾಕಿದೆ AR ಆದೇಶದ ವಿರುದ್ಧ. ಅರ್ಜಿ ಹಾಕಿದಾಗ ಅದು ಹೈಕೋರ್ಟ್ ಆ ಆದೇಶನ ವಜಾ ಮಾಡಿ.
ಈ ಸಂಘ ಈ ಸುತ್ತು ಕಾಂಪೌಂಡ್ ಹಾಕ್ಬೇಕಾದ್ರೆ ಅವ್ರು ಹಿಂದೆನೇ ಹಾಕ್ಬಿಡಿ. 86ರಲ್ಲಿ ಏನು ಆಡಳಿತ ಮಂಡಳಿ ಇತ್ತೋ ಆವಾಗ ಕಟ್ಟಡನೂ ಒಂದು ಸ್ವಲ್ಪ ದಿನಕ್ಕೆ ಕಟ್ಟಡನೂ ಕಟ್ಟಿತು. ಕಟ್ಟಿದ ಮೇಲೆ ಕೂಚ ತಂತಿ ಬೇಲೆ ಅಂತ ಸುತ್ತು ಕಾಂಪೌಂಡ್ ಹಾಕಿತ್ತು. ಕಾಂಪೌಂಡ್ ಹಾಕಿದ ಮೇಲೆ ಅಂಕೋನಹಳ್ಳಿಯವರು ಅಂಗನವಾಡಿ, ಅಂಕೋನಹಳ್ಳಿ ಅಂಗನವಾಡಿ ಅಂತ ಕಟ್ಟಡ ಕಟ್ಟಿದ್ರು. ಅಲ್ಲಿ ಖಾಲಿ ಜಾಗ ಇತ್ತಲ್ಲ, ಅಲ್ಲಿ ಕಟ್ಟಿದರು. ಆಗಿನ ಕಾರ್ಯದರ್ಶಿ ಗೋಪಾಲಕೃಷ್ಣ ಅಂತ ಅಧ್ಯಕ್ಷರು, ಅವರೆಲ್ಲ ಕೂಚ ತಂತಿ ಬೇಲಿ ಸುತ್ತು ಕಾಂಪೌಂಡ್ ಹಾಕಿದರು. ಈ ಒಕ್ಕೂಟದ ಇವರು ಅಧಿಕಾರಿಗಳು ಬಂದು ಎಲ್ಲ ದಿನ ನೋಡಿ, ಈ ವಿಶಾಲವಾದ ಜಾಗ ಇರೋದ್ರಿಂದ ನಿಮ್ಗೆ ಜಾನುವಾರುಗಳ್ಕ, ನಿಮ್ಮ ರೈತ್ರಕ ಜಾನುವಾರುಗಳ್ಕ ಈ ಬಾವುಗಳಾಗ್ತವೆ. ಈ ಬಾವುಗಳ್ಕ ನೀವು ಔಷಧಿ ಸಸಿಗಳನ್ನ ಇಲ್ಲೇ ಜಾಗ ಐತೆ ಬೆಳ್ಕೊಳ್ಳಿ, ಬೆಳ್ಕೊಂಡು ರೈತ್ರಕ್ಕೆ ನೀವು ಶಿಫಾರಸು ಮಾಡಿ, ಸುಮ್ಮನೆ ದುಡ್ಡು ಯಾಕೆ ಇಕ್ತೀರಿ ಕಾಯಿಲೆಗಳ್ಕ ಬಾವುಗಳ್ಕ ಎಲ್ಲ, ನೀವೇ ಇಲ್ಲಿ ಜಾಗ ಐತೆ ಬೆಳ್ಕೊಳ್ರಿ ಅಂತ ಅವರು ಶಿಫಾರಸು ಒಂದು ಲೆಟ್ರ್ ಕೊಟ್ಟರು. ಆ ಲೆಟ್ರ್ ಮುಖಾನ 2016ರಲ್ಲಿದ್ದ ಅಧ್ಯಕ್ಷರು ನಾರಾಯಣ ಸ್ವಾಮಿ ಅಂತ ಇದ್ದರು. ಅವರು ಎಲ್ಲ ಸೇರಿ ಈ ತಂತಿ ಕೂಚ ಬೇಲಿ ಶಿಥಿಲ ಆಗಿಬಿಟ್ಟಿತ್ತು. ಇಲ್ಲಿ ಈ ಇದ್ರಾಗ ಔಷಧಿ ಸಸಿಗಳು ಬೆಳೆಸಿದ್ರೂ ಇದು ಕುರಿ ಮೇಕೆ ಬಂದು ಮೇದಾಗ್ತವೆ. ಇದನ್ನು ಕಾಂಪೌಂಡ್ ದುರಸ್ತಿ ಮಾಡಿ ಆಮೇಲೆ ನಾವು ಔಷಧಿ ಸಸಿಗಳನ್ನ ಬೆಳೆಸೋಣ ಅಂತ ಅವರು ಮುಂದಾದಾಗ ಇದೇ ಸುರೇಶ, ಕೆಲವರು ಈ ಮಮತಾ ಅಂತ ಕೆಲವರು ಏನು ಮಾಡಿದ್ರು, ನ್ಯಾಯಾಲಯದಾಗ ಕಾಂಪೌಂಡ್ ಹಾಕದಾನೆ ತಡೆಯಾಜ್ಞೆ ತಂದ್ಬಿಟ್ರು. ತಡೆಯಾಜ್ಞೆ ತಂದಾಗ ಸಂಘದವರು, ಆಡಳಿತ ಮಂಡಳಿಯವರು ಎಲ್ಲ ಸೇರಿ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಿದರು. ಸಲ್ಲಿಸಿದಾಗ ನ್ಯಾಯಾಲಯದಾಗ ಅವ್ರ ಅರ್ಜಿನ ವಜಾ ಮಾಡಿದ್ರು, ಕಾಂಪೌಂಡ್ ಹಾಕ್ಕೊಂಬೋದು ನೀವು ಅಂತ ನಮ್ಗೆ ಕೇಳಿದ್ರು. ಆವಾಗಿನಿಂದ ಕಾಂಪೌಂಡ್ ಹಾಕಕ್ಕೆ ನಾವು ಪ್ರಯತ್ನ ಪಟ್ಟರು ಆಗಲಿಲ್ಲ. ಕಾಂಪೌಂಡ್ ಹಾಕಕ್ಕೆ ಅಂಕೋನಹಳ್ಳಿ ಈ ಸಂಘಕ್ಕೆ ಕಾಂಪೌಂಡ್ ಹಾಕೋಕ್ಕಾಗಲಿಲ್ಲ. ನಾವು ಪೊಲೀಸ್ನವ್ರಿಗೆ ನಾನೇ ಅರ್ಜಿ ಕೊಟ್ಟೆ, ಬರ್ರಿ ನಮ್ಗೆ ಸಹಾಯ ಮಾಡಿ ಅಂತ. ಆವಾಗ ಅವರು ಕೊಡಲಿಲ್ಲ. ಎಲ್ಲ ನಮ್ಮದೇನು ನಡೀತಾ ಇರಲ್ಲ, ಏನಿಲ್ಲ. ಆಮೇಲೆ ಮೊನ್ನೆ ತಿರುಗಿ ಮತ್ತೆ ಸರ್ವೆ ಇದು ಮಾಡೋಕ್ಕೆ ಕಾಂಪೌಂಡ್ ಹಾಕಕ್ಕೆ ಹೋದ ತಿರುಗಿ ಅಡ್ಡಿ ಬಂದ ಅವನು. ಮತ್ತೆ ಅಡ್ಡಿಪಡಿಸಿದಾಗ ನಮ್ಮೂರ್ದು ನಲ್ಲಂಗಳ್ಳಿದು ಏನೈತೆ ಅದನ್ನು ಬಿಟ್ಟುಬಿಡು, ಅಂಕೋನಹಳ್ಳಿದು ನೀನು ಹಾಕ್ಯಾ ಅಂತ. ಸರಿ, ನಾವು ಆಡಳಿತ ಮಂಡಳಿ ಇವರು ಎಲ್ಲರೂ ಶಿಫಾರಸು ನೋಡಪ್ಪ, ಅವರು ಸಂಘ ಮಾಡ್ಕೊಂಡಂಗಿದ್ರು ಮಾಡ್ಕೊಂಡ್ಲಿ, ನಮ್ಗೇನು ಅದನ್ನೇನು ಅದು ಅಡ್ಡಿಪಡ್ಸೋಕೆ ಹೋಗಬೇಡ. ನಮ್ಮೂರ್ದು ಏನೈತೆ ಈ ಸಂಘದ್ದು ಏನೈತೆ ಅಂಕೋನಹಳ್ಳಿದು ಸರ್ಕಾರಿ ಜಾಗದ್ದು ಗುಂಡ್ತೋಪು, ನಮ್ಮೂರ್ದು ಬೇರೆ ಸರ್ಕಾರಿ ಜಾಗ ಇಲ್ಲ, ಇದೇ ಸರ್ಕಾರಿ ಜಾಗ. ಹಿಂದೆ ಕಟ್ಟೆಯವರೇ ಇದನ್ನು ದುರಸ್ತಿ ಮಾಡ್ಗ, ಇದನ್ನು ನಮ್ಮ ಅಂಕೋನಹಳ್ಳಿದು ಮಾತ್ರನೇ ಮಾಡ್ಗ, ನಲ್ಲಂಗನಹಳ್ಳಿದು ಬಿಟ್ಬಿಡು ಅಂತೇಳಿದ್ರು. ಅದು 20 ಗುಂಟೆ ನಲ್ಲಂಗನಹಳ್ಳಿದು.
ಇವಾಗ ಸರ್ಕಾರನೇ ಹೇಳ್ತಾ ಇದೆ, ಆನ್ಲೈನು ಇದ್ಬಿಟ್ಟದೆ ಆ್ಯಪ್, ನೀವೇ ನಿಮ್ಮ ಭೂಮಿನ ಅಳ್ಕೊಂಬಿಡಿ, ನಿಮ್ಮ ಮೊಬೈಲಲ್ಲೇ ಅಳ್ಕೊಂಬಿಡಿ, ದಿಶಾಂಕಲ್ಲೇ ಅಳ್ಕೊಂಬಿಡಿ ಅಂತ ಹೇಳ್ತದೆ ಸರ್ಕಾರ. ಎಲ್ಲ ಆನ್ಲೈನ್ ಆಗಿದೆ. ಅದ್ರ ಪ್ರಕಾರನೇ ಅವರೇ ಅರ್ಜಿ ಕೊಟ್ಟಿದ್ದು, ಸರ್ವೆ ಮಾಡಿ ನಮ್ಮೂರು ಗ್ರಾಮದ ಜಾಗನ ಸರ್ಕಾರಿ ಜಾಗನ ಬಿಡಿಸ್ಕೊಡಿ ಅಂತ. ತಹಸೀಲ್ದಾರರು ಬಂದಿದ್ದರು, ಅವರು ಬಂದೆಲ್ಲ ನೋಡ್ಕೊಂಡು, ಏ ಸರ್ಕಾರಿ ಜಾಗ ಯಾಕಯ್ಯ, ಯಾರಿದ್ರೆ ಏನು ಸರ್ಕಾರಿ ಜಾಗ ಊರಿನವ್ರು ಯಾಕೆಂಡ್ರೋದು, ಊರು ಸಂಘಕ್ಕೆ ಸಂಸ್ಥೆಕ ಬಿಡಲಿ ಬಿಡಯ್ಯ ಅಂದರು ಅವ್ನು ಕೇಳಲಿಲ್ಲ. ಆಮೇಲೆ ಎಲ್ಲರೂ ಸೇರಿದ್ರು, ನಮ್ಮೂರು ಗ್ರಾಮಸ್ಥರು ಸೇರಿದರು, ಏ ಬಿಟ್ಬಿಡು ಅವ್ರೂರ್ದು ಅಂತಂದರು. ಸರ್ವೇಯರು ಬಂದು ನೋಡಪ್ಪ ಇಲ್ಲಿಗಂಟ ಹಾಕ್ಕೊಂಬಿಡು ಅಂತ, ಇಲ್ಲೇ ಮುಂದ್ಗಡೆ ಐತೆ ನಲ್ಲಂಗ್ನಳ್ಳಿ ಸೊಣ್ಣಪ್ಪ ಅಂತ, ನಲ್ಲಂಗ್ನಳ್ಳಿ ಗಡಿನಾಗ ಮನೆ ಕಟ್ಕೊಂಡವ್ರು ಅವರೇ, ಇಲ್ಲಿರೋದು ಮುಂದೆ. ಅವರು ಕಾಂಪೌಂಡ್ ಹಾಕ್ಯವ್ರೆ, ನಲ್ಲಂಗ್ನಳ್ಳಿ ಗಡಿ ಏನೈತೆ ಅವರು ಅಲ್ಲಿ ಕಾಂಪೌಂಡ್ ಹಾಕ್ಕೊಂಡವ್ರೆ. ಅದರಂತೆ ಸರ್ವೇಯರು ಎಲ್ಲ RI ಎಲ್ಲ ಬಂದಿದ್ರು ಅವತ್ತು. ಸ್ವಲ್ಪ ಹೆಚ್ಚು ಕಮ್ಮಿ ತೋರಿಸವ್ರೆ, ನಾವು ಹಾಕಿದ್ದೀವಿ ಕಾಂಪೌಂಡ್. ಪೊಲೀಸು ಸರ್ಕಲ್ ಇನ್ಸ್ಪೆಕ್ಟ್ರು ಎಲ್ಲ ಬಂದಿದ್ದರು. ಆ ಮ್ಯಾಪಲ್ಲಿ ದಿಶಾಂಕಲ್ಲೇ ಎಲ್ಲ ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಐತೆ ಹಾಕಿಡ್ರಿ, ಇಲ್ಲಿಂದ ಅದಕ್ಕೆ ಅವರಿರಲಿ, ಇಲ್ಲಿಂದ ನೀವಿರ್ರಿ ಅಂತ ಅಷ್ಟಾಗಿದೆ. ಅದಾದಮೇಲೆ ನಾವು ಕಾಂಪೌಂಡು ಇದು ಮಾಡಿದ್ದೀವಿ. ನಮ್ಮ ಸಂಘದಲ್ಲಿ ಹಿಂದೆ ಒಂದು 12 ಲಕ್ಷ ಫಿಕ್ಸೆಡ್ ಮಾಡಿದೆ, ಚೆನ್ನಾಗಿ ಅಭಿವೃದ್ಧಿನಾಗಿದೆ, 12 ಲಕ್ಷ ಫಿಕ್ಸೆಡ್ ಆಗಿದೆ. ಅದ್ರದ್ದು ಬಡ್ಡಿ ವರ್ಷ ವರ್ಷ ಆಡಿಟ್ ವರದಿನೂ ನಡೀತದೆ. ತಿಂಗಳ ತಿಂಗಳ ಜಮಾ ಖರ್ಚು, ಅದಕ್ಕೊಬ್ಬ ಅಧಿಕಾರಿ ಅವರೇ ಒಕ್ಕೂಟದಿಂದ ಬರ್ತಾರೆ, ದಿನ ತಿಂಗಳ ತಿಂಗಳ ಜಮಾ ಖರ್ಚು ಮಾಡ್ತಾರೆ, ವರ್ಷ ವರ್ಷ ಆಡಿಟ್ಟು ಮಾಡಿಸ್ತೀವಿ. ಇದನ್ನು ಎಲ್ಲ ಒಳಗೊಂಡಂತೆ ಈ ಕಾಂಪೌಂಡ್ ಮೊನ್ನೆ ಮಾಡಬೇಕಾದ್ರೆ ಇದಕ್ಕೂ ಒಂದು AR ಹತ್ರ ಪರ್ಮಿಷನ್ನು ತಗೊಂಬಂದು ಒಂದು 5-5.5 ಲಕ್ಷ ಖರ್ಚಾಗಿದೆ ಕಾಂಪೌಂಡ್ಗೂ ಖರ್ಚಾಯ್ತು. ಎಲ್ಲ ದುರಸ್ತಿ ಮಾಡಿದ್ದೀವಿ. ಈಗ ಹಿರಿಯರು, ನಮ್ಮೂರಾಗ ಹಿರಿಯರು, ಎರಡೂರವರು ಎಲ್ಲ ವಾಕ್ ಮಾಡ್ಕೊಂಡು ಏನೋ ಆರೋಗ್ಯವಾಗಿ ಎಲ್ಲ ಓಡಾಡ್ಕೊಂಡಿರ್ತಾರೆ. ಎಲ್ಲ ಸಾರ್ವಜನಿಕ ಅನುಕೂಲಕ್ಕೆ ಮಾಡಿದ್ದೀವಿ ನಾವು. ತಿಂದು ಹಾಕ್ಬಿಟ್ಟವ್ರೆ, ಅಂಕೋನಹಳ್ಳಿಯವ್ರು ತಿಂದು ಹಾಕ್ಬಿಟ್ಟವ್ರೆ, ಈ ಕುಡಿಯೋ ನೀರಿನ ಘಟಕ ಆ ಕಡೆ ಮಾಡ್ಕೊಂಬಿಟ್ರು, ಇದು ಅಂಗಡಿ ಮಳಿಗೆಗಳು ಆ ಕಡೆ ಮಾಡ್ಕೊಂಬಿಟ್ರು. ನಮ್ಮೂರ್ಕ ಮೂಲ ಸೌಕರ್ಯ ಏನಿಲ್ಲ, ಯಾವ ಊರ್ಕ ಏನು ಮೂಲ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಎರಡು ಊರ್ಗೂ ಸೇರ್ತಕ್ಕನಂಗೆ ಎಲ್ಲ ಆ ಊರಾಗ ಏನದೆ ನಮ್ಮೂರಾಗೂ ಅದೇ. ಆ ಊರಕ್ಕೆ ಕೆಲವರೇ ನಾನು ಹೊಸ ಸಂಘ ಮಾಡಿದ್ರು ನಾವು ಬರೋಲ್ಲ ಅಂತ ಶಿಫಾರಸ್ ಲೆಟ್ರ್ಗಳು ಕೊಟ್ಟವ್ರೆ. ನಾವು ಹೋಗೋದಿಲ್ಲ, ನಾವು ಇದೇ ಸಂಘದಲ್ಲಿ ಮುಂದುವರಿತೀವಿ. ಇವು ನಮ್ಮ ಮಧ್ಯೆ ಉಪಾಧ್ಯಕ್ಷರು, ನಿರ್ದೇಶಕರು ಒಳಗೊಂಡಂತೆ ಒಂದು 18 ಜನ ಹಾಲಾಗ್ತಾಯಿದ್ರು ಇಲ್ಲಿ ಮೊನ್ನೆವರೆಗೂ. 18 ಜನದಲ್ಲಿ 8 ಜನ ನಾವು ಇಲ್ಲೇ ಮುಂದುವರಿತೀವಿ ಅಂತ ಬರ್ಕೊಟ್ಟವ್ರೆ, ಒಕ್ಕೂಟಕ್ಕೂ ಬರ್ಕೊಟ್ಟವ್ರೆ. ಇನ್ನು 10 ಜನ ಖಾಸಗಿಯಾಗಿ ಹಾಕ್ಯಂತಾವ್ರೆ, ಅವರು ದೇವಸ್ಥಾನದಲ್ಲಿ ಅಳ್ಕೊಂಡು ಎಲ್ಲೇ ಅಳ್ಕೊಂತಾವ್ರೆ, ಖಾಸಗಿಯಾಗಿ ಹಾಕ್ತಾವ್ರೆ.
ಆದ್ರೂ ಆ 10 ಜನದಲ್ಲಿ ಒಂದು ಹಸು ಕಾಲವಾಗೇ ಬಿಡ್ತು ಮೊನ್ನೆ. ನಮ್ಮ ಡೈರಿ ಕಾಲು ಆಗದೇ ಇದ್ರೂ ಇವರೆಲ್ಲ ಏನು ಮಾಡಿದ್ರು, ಏ ಒಬ್ಬ ರೈತರ ಕನ್ಯೆ ಆಗೋದು ಬೇಡ, ಅದು ಇನ್ಸೂರೆನ್ಸ್ ಏನದೆ ನೀನು ಒಕ್ಕೂಟಕ್ಕೆ ಬರ್ದಾಕಿ ಕೊಡಿಸಿ ಕೊಡುವಪ್ಪ, ಇದನ್ನು ನಿಲ್ಲಿಸ್ಬೇಡ, ರೈತ ಕನ್ಯೆ ಆಗೋದು ಬೇಡ ಅಂದರು. ಅದನ್ನೆಲ್ಲ ನಾವು ಶಿಫಾರಸು ಮಾಡಿ ಕೊಡ್ರಿ ಅವ್ರಿಗೆ, ನಮ್ಮ ಕಾಲಾಗದೇ ಇದ್ದರೂ ನಾವು ರೈತರವರು, ಅವ್ರಿಗೆ ಕೊಡಿ ಅಂತ ನಾವು ಶಿಫಾರಸು ಮಾಡಿ ಕಳಿಸಿದ್ವಿ, ಕೊಡ್ತಾರೆ. ನಾವಿಷ್ಟೆಲ್ಲ ಉತ್ಪಾದಕರಿಗಾಗಿ ನಾವು ಈ ಸಂಸ್ಥೆ ಇರೋದೇ ಉತ್ಪಾದಕರಿಗಾಗಿ, ರೈತರಿಗೋಸ್ಕರ. ಯಾರು ಸ್ವಂತ ಇದಕ್ಕೆ ಯಾರು ಮಡ್ಕೊಂಡಿಲ್ಲ ಈ ಸಂಸ್ಥೆನ. ಇಷ್ಟೆಲ್ಲ ಇದ್ರೂ ಬರೀ ಇವನು ಪಿತೂರಿ ಮಾಡಿ ನಮ್ಮ ಮೇಲೆ ಇಲ್ಲಿ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಸಂಘದ ಮೇಲೆ ಇದು ಮಾಡ್ತಾವನೆ. ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡೋಣ ಅಂತ ನಾನು ನ್ಯಾಯಾಲಯದಲ್ಲಿ ಯೋಚನೆ ಮಾಡ್ತಾಯಿದ್ದೀನಿ.
ಹಾಗಾದರೆ ಸುರೇಶ್ ಅವ್ರು ಮಾಡ್ತಾರೆ ಆರೋಪ ಎಲ್ಲ ಅಷ್ಟು ಸುಳ್ಳು ಅಂತ.
ಸುಳ್ಳು, ಸುಳ್ಳು, ಹಸಿ ಸುಳ್ಳು. ಏನು ಅವನು ಹೇಳೋ ಇದರಲ್ಲಿ ಒಂದು ಚೂರು ಇದಿಲ್ಲ. ಶರತ್ ಬೆಂಬಲಿಗರು ಬಚ್ಚೇಗೌಡರು ಬೆಂಬಲಿಗರು ಅಂತಾನೆ. ಯಾವುದಾದ್ರೂ ಶರತ್ ಬಚ್ಚೇಗೌಡರ MLA ಆಗಿ 5 ವರ್ಷ 6 ವರ್ಷ ಆಯಿತು, ಇದುವರೆಗೂ ಅವರು ನಮ್ಮೂರ್ಗೂ ಹೊಸ ಡೈರಿ ಕೊಡಿ ಅಂತೇನ ಮನವಿ ಮಾಡ್ಯಾವ್ರ ಕೇಳ್ರಿ, ಒಂದು ಅರ್ಜಿ ಕೊಟ್ಟವ್ರ ಕೇಳ್ರಿ ಅವ್ರನ್ನ. ಏನೂ ಕೊಟ್ಟಿಲ್ಲ. ಬರೀ ನಾವು ಶರತ್ ಬಚ್ಚೇಗೌಡರು ಬೆಂಬಲಿಗರೇ ನಾವು. ಅವ್ರ ಗಮನಕ್ಕೂ ನಾವೇನು ತಂದಿಲ್ಲ ಇದುವರೆಗೂ. ಏನು ಅಧಿಕಾರಿಗಳು ಏನು ಬಂದರು, ನೀವೇನು ಏನು ಎಲ್ಲಿ ತೋರಿಸಿದ ಅಲ್ಲಿಗೆ ಹಾಕ್ತೀವಿ ಅಂತ ನಾವೇ ಇದು ಮಾಡಿದ್ವಿ. ಅವ್ರು ತೋರಿಸಿದ ತಕ್ಕ ನಾವು ಹಾಕಿದ್ದೀವಿ ಕಾಂಪೌಂಡ್. ಇದು ಸರ್ಕಾರಿ ಜಾಗ, ಸರ್ಕಾರಿ ಸಂಸ್ಥೆ ಇರೋದ್ರಿಂದ ಎಲ್ಲ ಹುಡುಗರೆಲ್ಲ ಆಟ ಆಡ್ಕೊಂತಾರೆ. ಇಲ್ಲಿ ಒಂದು ವಾಲಿಬಾಲು ಎಲ್ಲ ಆಡ್ಕೊಂತ ಹುಡುಗರೆಲ್ಲ ಆಟ ಆಡ್ಕೊಂತಾರೆ. ನಾವೇನು ಇದೇನು ಮಾಡ್ತಾಯಿಲ್ಲ.
ಸರ್, ಈಗ ಇದು ಗುಂತೋಪು ನಲ್ಲಾನಹಳ್ಳಿ ಗ್ರಾಮಕ್ಕೆ ಸೇರ್ಬೇಕಂತ 20 ಗುಂಟೆ ನಮಗೆ ಬೇಕು, ಅದನ್ನು ಅವರು
ಬಿಟ್ಬಿಟ್ಟಿದ್ದೀವಿ. 20 ಗುಂಟೆ ಹತ್ತ ಆ ಕಾಂಪೌಂಡ್ ಆ ಕಡೆ ಇರೋದು ಅದೇನೆ ಹಳೆ ಅಂಗನವಾಡಿ, ಅಂಕೋನಹಳ್ಳಿ ಅಂಗನವಾಡಿ ಅಂತ ಅಲ್ಲೇ ಕಟ್ಟಿದ್ದಿದ್ದು, ಅದ್ರನ್ನೂ ಎಲ್ಲ ಸೇರಿಸಿ ಹತ್ತು ಬಿಟ್ಬಿಟ್ಟಿದ್ದೀವಿ. ಇಲ್ಲಿಂದ ಈ ಕಡೆ ಬಿಟ್ಬಿಡ್ರಿ ಅಂತ ಹೇಳಿದ್ರು, ಬಿಟ್ಬಿಟ್ಟಿದ್ದೀವಿ.
ಇಲ್ಲ ಸರ್, ಅವ್ರು ಹೇಳೋದು ರಾಜಕೀಯ ಪ್ರಭಾವ ಬಳಸಿ ತಪ್ಪು ಸರ್ವೆ ಮಾಡಿಸಿದ್ರು, ನಾವು ಅಧಿಕಾರಿಗಳನ್ನ ಮುಂದೆ ನಿಲ್ಲಿಸಿ ಕೇಳಿದಾಗ ಇಲ್ಲ ಸರ್ ನಮ್ಮನ್ನು ಒತ್ತಡ ಹಾಕ್ಬಿಟ್ರು ಅಂತ ಅವ್ರು ತಪ್ಪು ಒಪ್ಕೊಂಡ್ರು ಅಂತ ನಿಮ್ಮ ಮೇಲೆ ಆರೋಪ.
ಏನಿಲ್ಲ, ನಾವು ಯಾವುದೇ ಅಧಿಕಾರಕ್ಕೆ ನಾವು ಬಂದು ನೀನು ಇಲ್ಲಿಗೆ ಸರ್ವೆ ಮಾಡು, ಇಲ್ಲಿಗೆ ಹಾಕು ಅಂತ ಹೇಳೇ ಇಲ್ಲ. ನಾವು ಅರ್ಜಿನೂ ಕೊಟ್ಟಿಲ್ಲ ಸರ್ವೆ ಮಾಡಿ ಅಂತ. ಅವರೇ ಅರ್ಜಿ ಕೊಟ್ಟಿರೋದು.
ಅರ್ಜಿ ಕೊಟ್ಟಿರೋದು ಅವರೇ, ಸರ್ವೆ ಮಾಡಿಸಿರೋದು ಅವರೇ.
ಅರ್ಜಿ ಕೊಟ್ಟಿರೋದು ಅವರೇ. ಸರ್ವೇಯರ್ ಬಂದು ನೋಡಪ್ಪ, ನಾನು ಹೇಳಿದೆ ಸರ್ವೇಯರ್ಕ, ನೋಡಪ್ಪ ನಲ್ಲಂಗನಹಳ್ಳಿಯವರು ಸರ್ವೆ ಕೊಟ್ಟವ್ರೆ, ಅಂಕೋನಹಳ್ಳಿಯವ್ರು ಯಾರನ್ನ ಕೊಟ್ಟವ್ರೆ ನಿಮ್ಗೆ ಸರ್ವೇಕ ಅಂದೆ. ಇಲ್ಲ ಅಂದರು. ನಲ್ಲಂಗನಹಳ್ಳಿದು ಏನದೇ 20 ಗುಂಟೆ ಸರ್ವೆ ಮಾಡಿ ಬಿಟ್ಬಿಡ್ರಿ ಅಂತ ಅಂತೇಳಿ ಅವರು ಹೇಳಿದ ಮೇಲೇ ನಾವು ಕಾಂಪೌಂಡ್ ಹಾಕಿದ್ವಿ.
ಅವರು ಡ್ರೋನ್ ಸರ್ವೆ ಮಾಡಿಸಿದ್ರೆ ಜಾಗ ಇಲ್ಲೇ ತೋರಿಸುತ್ತೆ ಅಂತ ಸರ್, ಅದೇ ನಿಜ?
ಅದೇನು ಅದು ನಮಗೆ ಗೊತ್ತಿಲ್ಲ. ಆ ಡ್ರೋನ್ ಅದು ಎಲ್ಲಿಂದ ಸರ್ವೆ ಮಾಡಿದ್ರೋ ಏನೋ ನನಗೆ ಗೊತ್ತಿಲ್ಲ.
ಸೊ ಈಗ ನಲ್ಲಾಗನಹಳ್ಳಿ ಗ್ರಾಮದಲ್ಲಿ ಪ್ರತ್ಯೇಕವಾಗಿ ಮೈಲಿ ಡೈರಿ ಮಾಡಿದ್ರೆ ನಿಮ್ಗೇನು ಸಮಸ್ಯೆ?
ನಮಗೇನು ಸಮಸ್ಯೆ ಏನಿಲ್ಲ. ಸಹಕಾರ ಸಂಘಗಳ ನಿಯಮ ಏನೈತೆ ಆ ನಿಯಮ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಒಕ್ಕೂಟ ಒಂದು ನಿಯಮ ಐತೆ. ಮೂಲ ಸಂಘದಿಂದ ಹೊಸ ಸಂಘ ಸ್ಥಾಪನೆ ಮಾಡ್ಬೇಕಾದ್ರೆ ಮೂಲ ಸಂಘದಿಂದ 2 ಕಿಲೋಮೀಟ್ರ್ ಅಂತರ ಇರಲೇಬೇಕು, 250 ಲೀಟ್ರ್ ಇರಲೇಬೇಕು ಅಂತ ಒಂದು ನಿಯಮ ಐತೆ. ಮೊನ್ನೆ ಒಂದು ತಿದ್ದುಪಡಿ ತಂದವರು 2028-4-2004ರಲ್ಲಿ ಒಂದು ತಿದ್ದುಪಡಿ ತಂದವರು ರಾಜ್ಯ ಸಹಕಾರ ಸಂಘಗಳ ಹಾಲು ಮಹಾಮಂಡಳಿ ಒಕ್ಕೂಟ. ಇದು 2 ಕಿಲೋಮೀಟ್ರ್ ಬೇಡ, 1 ಕಿಲೋಮೀಟ್ರ್ ವ್ಯಾಪ್ತಿಗೆ ತಗೊಂಬರ್ರಿ. 1 ಕಿಲೋಮೀಟ್ರ್ ಮೂಲ ಸಂಘದಿಂದ 1 ಕಿಲೋಮೀಟ್ರು ವ್ಯಾಪ್ತಿನಾಗಿದ್ದರೆ 250 ಲೀಟ್ರ್ ಹಾಲಿದ್ದರೆ ಆ ಊರಲ್ಲಿ ಹೊಸ ಸಂಘ ಕೊಡಿ ಅಂತ ನಿಯಮ ಐತೆ. ಆ ನಿಯಮಕ್ಕೆ ಒಳಪಟ್ಟು ಮಾಡೋಂಗಿದ್ರೆ ಮಾಡಲಿ. ನಾವು ಯಾವುದಕ್ಕೂ ಅವ್ರ ಊರಕ್ಕೆ ಸಂಘ ಕೊಡಬೇಡಿ ಅಂತ ನಮ್ಮ ಆಡಳಿತ ಮಂಡಳಿ ಆಗಲಿ ನಾವಾಗಲಿ ಯಾವುದಕ್ಕೆ ನಾವು ಹೋಗಿಲ್ಲ ಕೊಡಬೇಡ್ರಿ ಅಂತ.
ಹಾಗಾದ್ರೆ ಸ್ಟೇ ತಂದಿರೋ ಉದ್ದೇಶ ಏನು ಸರ್?
ಸ್ಟೇಟ್ ಅದು AR ವಿರುದ್ಧ ನಾನು 10-10-2018ರಲ್ಲಿ AR ನಮ್ಮ ಯಾವುದೇ ಒಂದು ಕಾರ್ಯವ್ಯಾಪ್ತಿನಾಗಿರೋ ಊರನ್ನ ಬಿಡುಗಡೆ ಮಾಡಬೇಕಾದ್ರೆ ಸಂಘಕ್ಕೆ ಒಂದು ಇದು ಕೊಡಬೇಕು. ಸಂಘದಲ್ಲಿ ವರ್ಷ ವರ್ಷ ಜನರಲ್ ಬಾಡಿನ ಮೀಟಿಂಗಾಗ ಅದನ್ನ ಇಡ್ಬೇಕು, ಆ ವಿಷಯನ ಪ್ರಸ್ತಾಪನೆ ಮಾಡಬೇಕು. ಆ ಪ್ರಸ್ತಾವನೆ ಮಾಡಿ ನಾವು ಬಿಡುಗಡೆ ಮಾಡಿ ಅಂತ ಹೇಳಿದ್ರ ಮೇಲೆ ಅವರು ಆದೇಶ ಮಾಡಬೇಕು. ಇದೇನು ಈ ಒಕ್ಕೂಟದ ಸರ್ವೆ ರಿಪೋರ್ಟ್ ಐತೆ, ಇದು ಎರಡೂ ಗ್ರಾಮಗಳು ಜೋಡಿ ಗ್ರಾಮಗಳು, ಇಲ್ಲಿ ಹೊಸ ಸಂಘ ಮೂಲ ಸಂಘ ಇರೋದ್ರಿಂದ ಹೊಸ ಸಂಘ ಸ್ಥಾಪನೆ ಮಾಡೋ ಅಗತ್ಯ ಇಲ್ಲ, ಹಾಗೇನಾದರೂ ಆದರೆ ಮೂಲ ಸಂಘಕ್ಕೆ ಧಕ್ಕೆ ಆಗ್ತದೆ ಅಂತ ಒಂದು ವರದಿ ಕೊಟ್ಟವ್ರೆ. ಆ ವರದಿ ಇದ್ರೂ ಸಹಿತ ಆಗ 10-10-2018ರಲ್ಲಿ ಆವಾಗ ನಿಬಂಧಕರು ಈ ಆವಾಗ ಆಗಿದ್ದ ಶಾಸಕರ ಶಿಫಾರಸ್ಸಿನ ಮೇಲೆ ಆದೇಶ ಮಾಡಿದರು 10-10-2018ರಲ್ಲಿ. ಈ ಆದೇಶ ಮಾಡಿದ ಈ ಆದೇಶದ ವಿರುದ್ಧ ನಾನು ಹೈಕೋರ್ಟಿಗೆ ಪ್ರಶ್ನೆ ಮಾಡಿದೆ. ಆ ಆದೇಶನ ವಜಾ ಮಾಡ್ತಾ ಹೈಕೋರ್ಟ್.
ಸೊ ಡೈರಿ ಹಣದಲ್ಲೇ 55,000 ವಕೀಲರ ಖರ್ಚು ಅಂತೇಳಿ
ಈ ಕಾಂಪೌಂಡ್ ಹಾಕಬೇಕಾದ್ರೆ ನಾವು ಈ ಔಷಧಿ ಸಸಿಗಳನ್ನ ಉಳಿಸ್ಬೇಕಾದ್ರೆ ಕಾಂಪೌಂಡನ್ನ ದುರಸ್ತಿ ಮಾಡಬೇಕು ಅಂತ ಎಲ್ಲ ಹೊರಟುವಾಗ ಇದೇ ಸುರೇಶ ಇವರು ಕೆಲವರು ನ್ಯಾಯಾಲಯದಾಗ ಇದನ್ನು ತಡೆಯಾಜ್ಞೆ ತಂದರು, ಕಾಂಪೌಂಡ್ ಹಾಕಬಾರ್ದು ಅಂತ. ಹಾಕಬಾರ್ದು ಅಂತ ತಡೆಯಾಜ್ಞೆ ತಂದಾಗ ಸಂಘದಿಂದ ನಾವು ಅಲ್ಲಿ ನ್ಯಾಯಾಲಯದಾಗ ಪ್ರಶ್ನೆ ಮಾಡಿದ್ವಿ. ಮಾಡಿದಾಗ ಅವ್ರ ಅರ್ಜಿನ ವಜಾ ಮಾಡ್ತು ನ್ಯಾಯಾಲಯ. ತಡೆಯಾಜ್ಞೆಯನ್ನು ತೆರವುಗೊಳಿಸಿ ಅವ್ರ ಅರ್ಜಿನ ವಜಾ ಮಾಡ್ತು. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಲಾಯರ್ ವೆಚ್ಚ 50-50 ಸಾವಿರ ಏನು ಕೊಟ್ಟಿಲ್ಲ, 15,000 20,000 ಕೊಟ್ಟಿದ್ದೀವಿ. ನ್ಯಾಯಾಲಯಕ್ಕೆ ವೆಚ್ಚ ಕೊಡ್ದಿರ ನಮ್ಮ ಸ್ವಂತದ ಇದು ಸಂಸ್ಥೆ, ನಮ್ಮಪ್ಪಂದ ಖರ್ಚು ಮಾಡಲೇಬೇಕಾದ ಸಂಘದಿಂದನೇ ಖರ್ಚು ಮಾಡಬೇಕು.
ಸೊ 20 ಲಕ್ಷ ಹಣ ಏನಾದ್ರು ಕೇಳಿದ್ರೆ ನೀನು ಯಾರು ಕೇಳೋಕ್ಕೆ?
ಹಾಕಿದ್ದೀರಾ, ದುಡ್ಡು ತಗೊಂಡು ಹೋಗಿದ್ದೀರಾ, ನಡ್ರಿ ಅಂತಾರೆ ಅಧ್ಯಕ್ಷರು ಅಂತ ಮಾತು.
ಏನಿಲ್ಲ, ವರ್ಷ ವರ್ಷ ನಾವು ಸಂಘದಿಂದ ಬೋನಸ್ ಕೊಡ್ತೀವಿ, ಬೋನಸ್ ಕೊಟ್ಟಿದ್ದೀವಿ, ಗಿಫ್ಟ್ ಕೊಡ್ತೀವಿ. ಈ ಕುಡಿಯೋ ನೀರಿನ ಘಟಕದಿಂದ ಬಾಡಿಗೆಗಳು ಎಲ್ಲ ಬಂದಿದ್ದು ಸಂಘಕ್ಕೆ ಬರೋದು, ಊರಿಗೇನು ಹೋಗಲ್ಲ, ಅಂಕೋನಹಳ್ಳಿಗೆ ಏನು ಹೋಗಲ್ಲ, ಸಂಘಕ್ಕೆ ಬರೋದು. ಸಂಘದಿಂದ ಎಲ್ಲ ಉತ್ಪಾದಕರಿಗೂ ಶೇರ್ ಅಮೌಂಟ್ ಕೊಡ್ತೀವಿ, ಬೋನಸ್ ಕೊಡ್ತೀವಿ. ಅವನು ಅದನ್ನು ಕೇಳ್ದೆ, ಲೇ ನೀನೇನು ಹಾಲು ಹಾಕಿದ್ದೀಯಾ, ಬೋನಸ್ಸು ತಗೊಂಡಿದ್ದೀಯಾ, ದುಡ್ಡು ತಗೊಂಡಿದ್ದೀಯ, ಹೋಗು ಅಂತ ಹೇಳಿದೆ.
ಒಟ್ಟಾರೆ ಏನು ಹೇಳ್ತೀರಾ ಸರ್ ನೀವು?
ಡೈರಿ
ಒಟ್ಟಾರೆ ನಮ್ಮ
ಈಗ ಎರಡು ಡೈರಿ ಅಂಕನಹಳ್ಳಿಲಿ ಇದ್ರೂ ಕೂಡ ನಲ್ಲಾಗನಹಳ್ಳಿಯವರೇ ಜಾಸ್ತಿ ಹಾಲು ಹಾಕೋದು, ಅಂಕನಹಳ್ಳಿಯಲ್ಲಿ ಹಾಲು ಉತ್ಪಾದಕರು ಕಮ್ಮಿ ಅವರೇ, ಹಂಗಾಗಿ ಸವಲತ್ತು ನಮ್ಗೆ ಜಾಸ್ತಿ ಕೊಡಿ ಅಂತ ಕೇಳಿದ್ವಿ, ಕೊಟ್ಟಿಲ್ಲ.
ಹಾಂ ಆವಾಗ ನಾನು ಪ್ರಥಮ ಹೇಳಿದೆ, ನಲ್ಲಂಗನಹಳ್ಳಿ ಗ್ರಾಮದಾಗ 28 ಮನೆ ಇರೋದು ಆವಾಗ 86ರಲ್ಲಿ, ಈಗ 42 ಮನೆ ಇದೆ. ಅಂಕೋನಹಳ್ಳಿ ಗ್ರಾಮದಾಗ ಪ್ರಥಮದಾಗ 65 ಮನೆ ಇದ್ದಿದ್ದು, ಈಗ 80 ಮನೆ ಇದೆ. ಆಗ 45 ಜನ ಹಾಲಾಗ್ತಾಯಿದ್ರು ಅಂಕೋನಹಳ್ಳಿ ಗ್ರಾಮಸ್ಥರು. ಅಂಕೋನಹಳ್ಳಿ ಗ್ರಾಮದವರು 45 ಜನ, ನಲ್ಲಂಗನಹಳ್ಳಿಯವರು 18 ಜನ ಹಾಲಾಗ್ತಾಯಿದ್ರು.
ಸರ್, ನಮ್ಮ ಊರು ಚಿಕ್ಕದಾದ್ರೂ ಹಾಲು ಉತ್ಪಾದನೆ ಕಡಿಮೆ ಇದ್ರೂ ಕೂಡ ಬುಕ್ ತೆಗೆದು ನೋಡ್ರಿ, ಹಾಲು ಜಾಸ್ತಿ ಪೂರೈಕೆ ನಮ್ಮ ಊರಲ್ಲಿ 40-40 ಲೀಟ್ರ್ ನಮ್ಮದೇ ಆಗ್ತಾ ಐತೆ ಅಂತ ಹೇಳ್ತಾರೆ.
ಇದು ನನ್ನ ಹತ್ರ ಐತೆ, ನಮ್ಮ ಇದರಲ್ಲಿ ಎಲ್ಲ ಐತೆ. ಅದು ಅವರು ಪ್ರಥಮದಿಂದ ಹಾಕಿರೋದು 18 ಜನ ಹಾಲು ಹಾಕ್ತಾ ಇರೋದು, ಅದ್ರಾಗ 8 ಜನ ಈಗೂ ಬರೀ 8 ಜನದೇ 90-85 ಲೀಟ್ರ್ ಐತೆ. ಬರೀ 8 ಜನ ನಲ್ಲಂಗನಹಳ್ಳಿದು. ಅವರು ಸಪ್ರೇಟಾಗಿ ಹಾಕ್ತಾವ್ರಲ್ಲ, 90 ಲೀಟ್ರ್ ಐತೆ ಈಗ ಒಂದು ದಿವ್ಸಕ್ಕೆ. 10 ಜನ ಸಪ್ರೇಟಾಗಿ ಹಾಲು ಹಾಕ್ತಾವ್ರೆ, ಸಪ್ರೇಟಾಗಿ ಕೊಡ್ತಾವ್ರೆ ಅವರು. ಅವ್ರದ್ದು 90 ಲೀಟ್ರ್ ಬರ್ತಾ ಇರೋದು, 500-600 ಲೀಟ್ರ್ ಏನಿಲ್ಲ.